ಮನೆ ಮನೆಯಲ್ಲೂ ಇವತ್ತು ಫ್ಯಾನ್ ತಿರುಗ್ತಿದೆ, ಬಲ್ಬ್ ಹತ್ತಾ ಇದೆ ಅಂತಂದರೆ ಅದಕ್ಕೆ ವಿದ್ಯುತ್ ಶಕ್ತಿ ಕಾರಣ. ಈ ವಿದ್ಯುತ್ ಶಕ್ತಿನ ಕಂಡಿಡಿದವ್ರು ಯಾರು? ಸಾವಿರದ ಏಳ್ನೂರ ಐವತ್ತೆರಡರಲ್ಲಿ ಬೆಂಜಮಿನ್ ಫ್ರ್ಯಾಂಕ್ಲಿನ್ ಫ್ರ್ಯಾಂಕ್ಲಿನ್ ಮುಂಚೆ ನಮಗೆಲ್ಲ ಗೊತ್ತಿತ್ತು, ಮಿಂಚು ಅಂದರೆ ಅಲ್ಲಿ ಏನೋ ಶಕ್ತಿ ಇದೆ, ಅಲ್ಲಿಂದ ಬೆಳಕು ಬರ್ತಿದೆ ಅಂತ. ಆ ಆ ಶಕ್ತಿನಲ್ಲಿ ಏನೋ ಒಂದು ಚಾರ್ಜ್ ಕಂಡಕ್ಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಒಂದು ಒಂದು ಹಾರುವಂತಹ ಏನಂತಾರೆ ಗಾಳಿಪಟಕ್ಕೆ ಕೆಳಗಡೆ ಒಂದು ಕೀ ಬಂಚನ್ನು ಕಟ್ತಾರೆ, ಆಗ ಅಲ್ಲಿ ಶಾಕ್ ಹೊಡೆಯುತ್ತೆ. ಸೊ ಬೆಂಜಮಿನ್ ಫ್ರಾಂಕ್ಲಿನ್ ಹೇಳ್ತಾರೆ, ಇಲ್ಲ ಅಲ್ಲಿ ಯಾವುದೋ ಒಂದು ಶಕ್ತಿ ಇದೆ ಅಂತ ಹೇಳ್ಬಿಟ್ಟು. ಹೌದು, ಆ ಶಕ್ತಿ ಇದೆ ಗೊತ್ತು. ಆ ಶಕ್ತಿನ ನಾವು ಪ್ರಾಕ್ಟಿಕಲ್ ಆಗಿ ನಮ್ಮ ದಿನ ಬಳಕೆಗೆ ಬಳಸುವಂತೆ ಉತ್ಪಾದನೆ ಮಾಡೋದು ಯಾವಾಗ, ಯಾವ ಥರ? ಅದಕ್ಕೋಸ್ಕರ ಮೈಕಲ್ ಫ್ಯಾರಡೆ ಬರಬೇಕಾಗುತ್ತೆ. ಮೈಕಲ್ ಫ್ಯಾರಡೆ ಎಲೆಕ್ಟ್ರೋಮ್ಯಾಗ್ನೆಟಿಕ್ ಇಂಡಕ್ಷನ್ ಬಗ್ಗೆ ಮಾತಾಡ್ತಾರೆ. ಎಲೆಕ್ಟ್ರೋಮ್ಯಾಗ್ನೆಟಿಕ್ ಇಂಡಕ್ಷನ್ ಅಂದರೆ ಒಂದು ಸ್ಟ್ಯಾಟಿಕ್ ಮ್ಯಾಗ್ನೆಟಿಕ್ ಫೀಲ್ಡ್, ಅಂದರೆ ಮ್ಯಾಗ್ನೆಟ್ನ ಸೌತ್ ಪೋಲು ನಾರ್ತ್ ಪೋಲು ಒಂದು ಕಡೆ ಇಟ್ಬಿಟ್ಟು ಮಧ್ಯೆ ಕಾಯಿಲ್, ಒಂದು ಕಾಯಿಲ್ನ ಸುತ್ತಬಿಟ್ಟು ಆ ಕಡೆ ಈ ಕಡೆ ನಾವೇನಾದರೂ ತಿರುಗಲು ಅನುಕೂಲವಾಗುವಂತಹ ಉಪಕರಣಗಳನ್ನ ಹಾಕಿ ಅದನ್ನು ಚೆನ್ನಾಗಿ ತಿರುಗಿಸಿದ್ರೆ ಆ ಎಲೆಕ್ಟ್ರಿಕ್ ಫೀಲ್ಡ್ ನಲ್ಲಿ ತಿರುಗುವಂತಹ ಕಾಯಿಲಲ್ಲಿ ವಿದ್ಯುತ್ ಶಕ್ತಿ, ಎಲೆಕ್ಟ್ರಿಸಿಟಿ ಜನರೇಟ್ ಆಗುತ್ತೆ ಅಂತ ಮೈಕಲ್ ಫ್ಯಾರಡೆ ಹೇಳ್ತಾರೆ. ಅದನ್ನೇನು ಹೇಳ್ತೀವಿ? ಎಲೆಕ್ಟ್ರೋಮ್ಯಾಗ್ನೆಟಿಕ್ ಇಂಡಕ್ಷನ್ ಅಂತ ಹೇಳ್ತೀವಿ. ಸೊ ಆ ಎಲೆಕ್ಟ್ರಿಸಿಟಿ ಬರುತ್ತಲ್ಲ, ಅದನ್ನ ವೈರ್ ಮೂಲಕ ನಾವು ಟ್ರಾನ್ಸ್ಫರ್ ಮಾಡ್ಬೋದು ಅಂತ. ಸೊ ಈ ಎಲೆಕ್ಟ್ರಿಕ್ ಫೀಲ್ಡ್ ಒಂದು ಚೇಂಜಿಂಗ್ ಮ್ಯಾಗ್ನೆಟಿಕ್ ಫೀಲ್ಡ್ ಇರ್ಬೋದು, ಅಥವಾ ಕಾನ್ಸ್ಟೆಂಟ್ ಮ್ಯಾಗ್ನೆಟಿಕ್ ಫೀಲ್ಡಲ್ಲಿ changing direction of the coil ಇರ್ಬೋದು, ಅದರಲ್ಲಿ ವಿದ್ಯುತ್ ಶಕ್ತಿ ಜನರೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಮೈಕಲ್ ಫ್ಯಾರಡೆ ಅವರು ಹೇಳ್ತಾರೆ. ಸರಿ, ವಿದ್ಯುತ್ ಶಕ್ತಿ ಜನರೇಟ್ ಆಗುತ್ತೆ ಕರೆಕ್ಟು, ಬಟ್ ಅದೊಂದು ಶಕ್ತಿ ಬರುತ್ತಲ್ಲ, ಅದು ಯಾವ ಥರ ಬರುತ್ತೆ, ಅದಕ್ಕೆ ಸ್ವರೂಪ ಏನು? ಇದಾದ ಮೇಲೆ ನಮ್ಮ ಕಥೆನಲ್ಲಿ ಒಬ್ಬ ಅತಿ ಬುದ್ಧಿವಂತ ಬರ್ತಾರೆ, Thomas Alva Edison. Thomas Alva Edison ಎಂಥ ಬುದ್ಧಿವಂತ ಅಂದರೆ ಅನೇಕ ಪ್ರಶ್ನೆಗಳನ್ನ ತನ್ನ ತಾನು ಕೇಳ್ಕೊಂತಿರ್ತಾನೆ. ಕೋಳಿ ಮೊಟ್ಟೆ ಮೇಲೆ ಕೂತ್ರೆ ಮರಿ ಆಗುತ್ತೆ, ನಾನು ಮೊಟ್ಟೆ ಮೇಲೆ ಕೂತ್ರೆ ಯಾಕೆ ಮರಿ ಆಗಲ್ಲ? ಸೊ ತಾನೇ ಕಾವು ಕೊಡಲಿಕ್ಕೆ ಕೂತ್ಕೊಂತಿರ್ತಾನೆ. ಸೊ ಒಂದು ಒಂದು ಅವನೊಂಥರ ಟೀಚರ್ಸ್ ಹೇಳ್ತಾರೆ, ಇವನು ಇಲ್ಲ, ಇವನು ಪಾಠ ಮಾಡಲಿಕ್ಕೆ ನಮ್ಮ ಕೈಲಿ ಆಗಲ್ಲ ಇವನಿಗೆ ಅಂತ ಹೇಳಿದಂಥ ಒಬ್ಬ ಅತಿ ಬುದ್ಧಿವಂತಹ ಹುಡುಗ ಮುಂದೆ ಅಮೇರಿಕಾಗೆ ಹೋಗ್ತಾನೆ. ಅಮೇರಿಕಾಗೆ ಹೋಗಿ ಅನೇಕ ಪೇಟೆಂಟ್ಗಳನ್ನ ತಗೊಂತಾನೆ. ಹೈಯೆಸ್ಟ್ ಪೇಟೆಂಟ್ಸ್ ಇದಾವೆ ಅವ್ರ ಹೆಸರಲ್ಲಿ. ಸೊ ಅವರಿಗೆ ಜೆ ಜೆ ಮಾರ್ಗನ್ ಅನ್ನೋ ಒಂದು ಫೈನಾನ್ಷಿಯಲ್ ಕಂಪ್ನಿ ಸಪೋರ್ಟ್ ಮಾಡುತ್ತೆ. ಈಗ ಯಾವುದಾದ್ರೂ ಒಂದಿರುತ್ತೆ, ಫಾರ್ ಎಕ್ಸಾಂಪಲ್ ಈ ವಿದ್ಯುತ್ ಶಕ್ತಿನ ಬಳಸ್ಕೊಂಡು ನಾನು ಲೈಟ್ ಬಳಸ್ಬೋದು. ಲೈಟ್ ಬರಬೇಕು ಅಂತಂದ್ರೆ ಅದಕ್ಕೆ ನಾವು ಟಂಗ್ಸ್ಟನ್ ವೈರ್ ಕಟ್ಟಿ ತಿನ್ನಾಗಿ ಅದನ್ನು ಕಾಯಿಸಿದ್ರೆ ಲೈಟ್ ಬರುತ್ತೆ, ಶಕ್ತಿ ಅದರಲ್ಲಿ ಶಾಖಕ್ಕಿಂತ ಬೆಳಕೆ ಜಾಸ್ತಿ ಬರುತ್ತೆ ಅಂತ ಅವನೇನೋ ಒಂದು ಒಂದು ಎಕ್ಸ್ಪೆರಿಮೆಂಟ್ ಮಾಡಬೇಕು. ಅದ್ರ ಬಗ್ಗೆ ಅವನು ಇಲ್ಲ ಈ ಈ ಪಾಸಿಬಿಲಿಟಿ ಇದೆ ಅಂತ ಗೌರ್ಮೆಂಟಿಂದ ಈ ಸಬ್ಜೆಕ್ಟ್ ಬಗ್ಗೆ ನಾನಷ್ಟೇ ನೆಕ್ಸ್ಟು ನಾನಷ್ಟೇ ಅದ್ರ ಬಗ್ಗೆ ಕೆಲಸ ಮಾಡಬೇಕು, ಬೇರೆಯವ್ರಿಗೆ ಅದ್ರ ಬಗ್ಗೆ ಕೆಲಸ ಮಾಡೋಕ್ಕೆ ಹಕ್ಕು ಕೊಡಲ್ಲ. ಸೊ ಆ ಥರ ಒಂದು ಲೈಸೆನ್ಸಿಂಗ್ ತಗೊಳ್ಳೋದು. ಸೊ ಅದಕ್ಕೆ ಥಾಮಸ್ ಅದಕ್ಕೆ ಕಂ ಒಂದು ಕಂಪನಿ, ಫೈನಾನ್ಷಿಯಲ್ ಕಂಪ್ನಿ ಸಪೋರ್ಟ್ ಮಾಡ್ತದೆ. ಸೊ ಥಾಮಸ್ ಅಲ್ವಾ ಎಡಿಸನ್ ಅತಿ ಬುದ್ಧಿವಂತ. ಸೊ ಅವ್ರು ಏನು ಮಾಡ್ತಾರೆ, ಡಿ ಸಿ ಕರೆಂಟ್ ಅಂತಂದರೆ ಒಂದು ಶೆಲ್ಗಳು, ನಮ್ಮ ಎಲೆಕ್ಟ್ರಿಕ್ ಶೆಲ್ಗಳು ಇರ್ತಾವಲ್ವ, ನಾವು ಮೊಬೈಲ್ ಇದ್ರಲ್ಲಿ ಬಳಸುವಂಥವು, ಯಾವುದರಲ್ಲಿ ಟಾರ್ಚಲ್ಲಿ ಬಳಸುವಂಥವು, ಒಂದು ಕಡೆ ಉಬ್ಬಿರೋದಿರುತ್ತೆ, ಅದನ್ನು ನಾವು ಆ್ಯನೋಡ್ ಅಂತೀವಿ, ಇನ್ನೊಂದು ಕಡೆ ತಗ್ಗಿರೋದಿರುತ್ತೆ, ಅದು ಕ್ಯಾಥೋಡ್ ಅಂತ ಹೇಳ್ತೀವಿ. ಅದ್ರ ಮಧ್ಯೆ ಶೀಲ್ಡ್ ಇರುತ್ತೆ, ಅದ್ರ ಒಳಗಡೆ ಒಂದು ಕಡೆ ಪಾಸಿಟಿವ್ ಚಾರ್ಜಸ್ ಇರುತ್ತೆ, ಅಂದರೆ ಹೋಲ್ಸ್ ಅಂತ ಹೇಳ್ತೀವಿ, ಇನ್ನೊಂದು ಕಡೆ ಎಲೆಕ್ಟ್ರಾನ್ಸ್ ಇರುತ್ತೆ. ಸೊ ಎಲೆಕ್ಟ್ರಾನ್ಸ್ ಒಂದು ಡೈರೆಕ್ಷನ್, ಇವೆರಡನ್ನು ಕನೆಕ್ಟ್ ಮಾಡಿದ್ರೆ ಎಲೆಕ್ಟ್ರಾನ್ಸ್ ಒಂದು ಡೈರೆಕ್ಷನ್ ಇನ್ನೊಂದು ಡೈರೆಕ್ಷನ್ಗೆ ಮೂವ್ ಆಗ್ತವೆ ಕ್ಲೀನಾಗಿ. ಸೊ ಇದು ಕೆಮಿಕಲ್ ಬ್ಯಾಟ್ರಿಗಳು, ಆಲ್ಕಲೈನ್ ಬ್ಯಾಟ್ರೀಸ್ ಇವು. ಸೊ ಈ ಕೆಮಿಕಲ್ ಬ್ಯಾಟ್ರಿಗಳು ಈ ಕ ಇದನ್ನ ಮುಟ್ಟಿದ್ರೆ ನಾವು ನಮ್ಗೇನು ಶಾಕ್ ಹೊಡೆಯಲ್ಲ. ಸೊ ಈ ಥರ ಒಂದು ಬ್ಯಾಟ್ರಿಗಳನ್ನ ಪ್ರೊಡಕ್ಷನ್ ಮಾಡುತ್ತೆ company. So he was a richest business man. So ಅವನ ಹತ್ರ ಕೆಲಸಕ್ಕೆ ಸೇರಿಸ್ಕೊಂತಾನೆ ನಮ್ಮ ಟೆಸ್ಲಾ. ಟೆಸ್ಲಾ ಏನು ಹೇಳ್ತಾನೆ, ಸಿ ಎಲೆಕ್ಟ್ರಿಕ್ ಚಾರ್ಜಸ್ಸು ನೆಗೆಟಿವ್ ಎಂಡಿಂದ ಪಾಸಿಟಿವ್ ಎಂಡ್ಸ್ಗೆ ಹೋದರೆ ಅಥವಾ ಕ್ಯಾಥೋಡಿಂದ ಆ್ಯನೋಡ್ಗೆ ಮೂವ್ ಆದರೆ ಒಂದು ಲೆವೆಲ್ಗೆ ಅದು ಸ್ಯಾಚುರೇಷನ್ಗೆ ಹೋಗುತ್ತೆ, ಬ್ಯಾಟ್ರಿ ಕೆಲಸ ಮಾಡಲ್ಲ. ಸೊ ನಾವು ಎಷ್ಟು ಶಕ್ತಿ ಬೇಕು ಅಂದರೆ ನಮಗೆ ನಮಗೆ ಖರ್ಚೇ ಆಗಬಾರ್ದು, ಖಾಲಿನೇ ಆಗಬಾರ್ದು ಅಂತ ಶಕ್ತಿ ನಾವು ಪಡ್ಕೋಬೇಕು. ಅಂತ ಶಕ್ತಿ ನೇಚರ್ನಲ್ಲಿದೆ, ನಿಸರ್ಗದಲ್ಲಿದೆ, ಅದನ್ನು ನಾವು ಕಾನ್ಸಂಟ್ರೇಟ್ ಮಾಡಬೇಕು ಅಂತ. ಈಗ ಎರಡು ಬ್ಯಾಟ್ರಿ ಹಾಕ್ಬಿಟ್ಟು ತುಂಬ ದೂರಕ್ಕೆ ಲೈಟ್ ಹಾಕಿದ್ರೆ ಜಾಸ್ತಿ ವೈರ್ ಹಾಕಿ ರೆಸಿಸ್ಟೆನ್ಸ್ ಇರುತ್ತೆ. ಸೊ ಡೆಫಿನೆಟ್ಲಿ ಅಲ್ಲಿಗೆ ವೈರ್ ಹೋಗಿ ಕರೆಂಟ್ ಹೋಗಲ್ಲ. ಸೊ ತುಂಬ ಡಿಸ್ಟೆನ್ಸ್ಗೆ ನಾವು ಡಿ ಸಿ ಕರೆಂಟ್ನ ತಗೊಂಡು ಹೋಗೋಕ್ಕಾಗಲ್ಲ. So A C current Michael Faraday elect changing electromagnetic ಫೀಲ್ಡಲ್ಲಿ ಕಾಯಿಲ್ನ ತಿರುಗಿಸಿದಾಗ ಡೈರೆಕ್ಷನ್ ಚೇಂಜ್ ಆಗೋ ಥರ ಎಲೆಕ್ಟ್ರಾನ್ಸು ಆಸಿಲೇಟ್ ಆಗ್ತವೆ. ಡಿ ಸಿ ಕರೆಂಟ್ನಲ್ಲಿ ಎಲೆಕ್ಟ್ರಾನ್ಸ್ ಮೂವ್ ಆಗ್ತವೆ, ಬಟ್ ಎ ಸಿ ಕರೆಂಟಲ್ಲಿ ಆಸಿಲೇಟ್ ಆಗ್ತವೆ. ಸೊ ನಾನು ಜೋರಾಗಿ ಹಿಂಗೆ ತಿರುಗ್ಬಿಟ್ಟು ಪಕ್ಕಕ್ಕೆ ಎನರ್ಜಿ ಕೊಡ್ತೀನಿ, ಪಕ್ಕದ್ದು ಅಲ್ಲಾಡುತ್ತೆ, ಪಕ್ಕಕ್ಕೆ ಕೊಡುತ್ತೆ, ಪಕ್ಕದ್ದು ಅಲ್ಲಾಡುತ್ತೆ, ಪಕ್ಕಕ್ಕೆ ಕೊಡುತ್ತೆ. ಅಲ್ಲಾಡ್ಬೇಕಾದ್ರೆ ಅದು ಎಲೆಕ್ಟ್ರೋ ಎಲೆಕ್ ಮ್ಯಾಗ್ನೆಟಿಕ್ ಫೀಲ್ಡ್ನ ರಚಿಸುತ್ತೆ ಸುತ್ತ. ಮತ್ತು ಆ ಎಲೆಕ್ಟ್ರಾನ್ಸ್ ಯಾವ ಆ್ಯಂಗಲ್ ಮೂವ್ ಆಗುತ್ತೆ, ಅದ್ರ ಪರ್ಪೆಂಡಿಕ್ಯುಲರ್ ಮ್ಯಾಗ್ನೆಟಿಕ್ ಫೀಲ್ಡ್ ಮೂವ್ ಆಗುತ್ತೆ, ರಚಿತ ಆಗುತ್ತೆ, ಆಗುತ್ತೆ ಕಡಿಮೆ ಆಗುತ್ತೆ, ಆಗುತ್ತೆ ಕಡಿಮೆ ಆಗುತ್ತೆ, ಅವೆರಡಕ್ಕೂ ಪರ್ಪೆಂಡಿಕ್ಯುಲರ್ಲಿ ಕರೆಂಟ್ ಡೈರೆಕ್ಷನ್ ಹೋಗ್ತದೆ. ಸೊ ಇದು ಎಲೆಕ್ಟ್ರೋಮ್ಯಾಗ್ನೆಟಿಕ್ ಇಂಡಕ್ಷನ್. ಇದನ್ನ ಏನಾಗುತ್ತೆ, ಡಿ ಸಿ ಕರೆಂಟ್ ಆಗಿ ಯೂಸ್ ಮಾಡಲಿಕ್ಕೆ ಯಾರು ಪ್ರಯತ್ನ ಪಡ್ತಾರೆ? ಥಾಮಸ್ ಅಲ್ವಾ ಎಡಿಸನ್. ಅದಕ್ಕೆ ವಿರುದ್ಧವಾಗಿ ಟೆಸ್ಲಾ ಹೇಳ್ತಾನೆ, ಇಲ್ಲ ಇಲ್ಲ, ನಾವು ಆಲ್ಟರ್ನೇಟಿವ್ ಕರೆಂಟ್ನ ನಾವು ತುಂಬಾ ದೂರಗಳಿಗೆ ತಗೊಂಡು ಹೋಗ್ಬೋದು, ಪೊಟೆನ್ಷಿಯಲ್ ಡಿಫ್ರೆನ್ಸ್ ನಾವು ಆಕ್ಚುಲಿ ಇದು ಏನಾಗುತ್ತೆ ಅಂದ್ರೆ ಅವು ಮೂರು ಇದಾವಲ್ಲ, ಸೊ ಎಲ್ಲ movement of electron, movement of magnetic field and movement ಅದು ಪ್ರಾಪಗೇಷನ್ ಆಫ್ the electricity, ಮೂರು ಒಂದಕ್ಕೊಂದು ಪರ್ಪೆಂಡಿಕ್ಯುಲರ್ ಇರೋದ್ರಿಂದ ಅದು ತಾನೇ ಹರ್ಕೊಂಡು ಹೋಗುತ್ತೆ. ಸೊ ಅದಕ್ಕೆ ನಾವು ಅದನ್ನ ಅದನ್ನ ನಾವು ನಾವು ಅದನ್ನೇ ತಾನೇ ಹರ್ಕೊಂಡು ಹೋಗೋದ್ರಿಂದ ತುಂಬಾ ದೂರಕ್ಕೆ ನಾವು ಎಲೆಕ್ಟ್ರಿಸಿಟಿನ ತಗೊಂಡು ಹೋಗ್ಬೋದು ಅಂತ ಹೇಳ್ತಾರೆ. ಸೊ ಆ ಎಲೆಕ್ಟ್ರಿಸಿಟಿ ತಗೊಂಡಾಗಕ್ಕೆ ಏನ್ ಮಾಡ್ಬೇಕು, ನಾವು ಟ್ರಾನ್ಸ್ಫಾರ್ಮರ್ ಹಿಡ್ಕೊಂಡ್ಬಿಟ್ಟು ನಾವು ವೋಲ್ಟೇಜ್ನ the potential ಡಿಫ್ರೆನ್ಸ್ನ ಜಾಸ್ತಿ ಮಾಡ್ಬಿಡೋಣ. ಜಾಸ್ತಿ ಮಾಡಿದಾಗ ಪೊಟೆನ್ಷಿಯಲ್ ಡಿಫ್ರೆನ್ಸ್ ಜಾಸ್ತಿ ಆದಾಗ ತುಂಬಾ ದೂರಕ್ಕೆ ಎಲೆಕ್ಟ್ರಿಸಿಟಿ ಕ್ಯಾರಿ ಆಗುತ್ತೆ, ಹೀಟ್ ಲಾಸ್ ಕಡಿಮೆ ಆಗುತ್ತೆ ಅಂತ ಹೇಳ್ತಾರೆ. ಆದ್ರೆ ಟೆಸ್ಲಾ ತುಂಬಾ ಅತಿ ಬುದ್ಧಿವಂತನ ಅಥವಾ ಅವನ ಯೋಚನೆಗಳು ತುಂಬಾ ಆಳವಾಗಿದ್ವಾ ಅಥವಾ ರಿಯಲಿಸ್ಟಿಕ್ ಆಗಿದ್ವಾ ಅಥವಾ ರಿಯಲಿಸ್ಟಿಕ್ ಆಗಿರ್ಲಿಲ್ವಾ ಅನ್ನೋದೇ ಒಂದು ವಿಚಿತ್ರ ಅನಿಸ್ತದೆ. ಯಾಕಂದ್ರೆ Tesla Thomas Alva Edison company ಬಿಡ್ತಾನೆ, ಹೊರಗಡೆ ಬರ್ತಾನೆ, ಬೇರೆಯವ್ರ ಹತ್ರ ಫಂಡ್ ರೈಸ್ ಮಾಡ್ತಾರೆ, ಒಂದು ದೊಡ್ಡ ಗೋಪುರವನ್ನ ಕಟ್ಲಿಕ್ಕೆ ಟ್ರೈ ಮಾಡ್ತಾರೆ. ಟ್ರೈ ಮಾಡಿ ಅಲ್ಲಿಂದ ನಾವು ಯಾವ ಥರ ಈಗ ನಾವು ಟೆಲಿಫೋನ್ ಕಾಯಿ ನೋಡ್ತಿದೀವಿ, ಒಂದಿಂದ ಇನ್ನೊಂದು ಕಡೆಗೆ ಟೆಲಿಫೋನ್ ಸಿಗ್ನಲ್ ಅಥವಾ ಮೊಬೈಲ್ ಸಿಗ್ನಲ್ ಟ್ರ್ಯಾಕ್ ಆಗೋ ಥರ, ಅದೇ ಥರ ನಾನು ಎಲೆಕ್ಟ್ರಿಸಿಟಿನ ವೈರ್ಲೆಸ್ ಆಗಿ ಟ್ರಾನ್ಸ್ಫರ್ ಮಾಡ್ತೀನಿ ಅಂತ. Actually it is a electromagnetic radiation. Light ಏನು? ಲೈಟ್ ಸಹಿತ ಎಲೆಕ್ಟ್ರೋಮ್ಯಾಗ್ನೆಟಿಕ್ ರೇಡಿಯೇಷನ್. ಸೂರ್ಯನಿಂದ ಭೂಮಿಗೆ ಎಂಟು ನಿಮಿಷದಲ್ಲಿ ಬೆಳಕು ತಲುಪುತ್ತೆ. ಫೋಟಾನ್ಸ್ ಅಂತ ಹೇಳ್ಬೋದು, ಎಲೆಕ್ಟ್ರೋಮ್ಯಾಗ್ನೆಟಿಕ್ ರೇಡಿಯೇಷನ್ ಇರ್ಬೋದು, ಎಂಟು ನಿಮಿಷ ತಗೊಳುತ್ತೆ ಸೂರ್ಯನಿಂದ ಭೂಮಿಗೆ ತಲುಪ. ಅದೇ ಥರನೇ ವಿದ್ಯುತ್ ಶಕ್ತಿ ಅಂತ ಹೇಳ್ತಾನೆ. ಸೊ ಅದಕ್ಕೆ ನಾವೇನ್ ಮಾಡೋಣ, ಅದನ್ನ ಟ್ರಾನ್ಸ್ಫರ್ ಮಾಡೋಣ ಅಂತ ಹೇಳ್ತಾರೆ. ಅವನ idea dangerous. A C current ಯಾರನ್ನ ಮುಟ್ಟಿದ್ರೆ ನಾವು ಸತ್ತೋಗ್ಬಿಡ್ತೀವಿ, ಹೈ ಪೊಟೆನ್ಷಿಯಲ್ ಡಿಫ್ರೆನ್ಸ್ ಅಲ್ಲಿ ಕಳಿಸ್ಬೇಕು, ಕಳಿಸ್ಬೇಕಾದ್ರೆ ನಾ ಇಡೀ ಮನುಕುಲ, ಪ್ರಾಣಿಗಳು, ಪಕ್ಷಿಗಳು ಸತ್ತೋಗ್ಬಿಡ್ತವೆ ಅನ್ನೋ ಥರ ಅವನನ್ನ ಆ ಯೋಚನೆಯನ್ನ ಕೊಲ್ಲಲಾಗ್ತದೆ ಮತ್ತು ಬಡತನದಲ್ಲೇ ಟೆಸ್ಲಾ ಸತ್ತೋಗ್ತಾರೆ. ಸೊ ವಿದ್ಯುತ್ ಶಕ್ತಿ ಎ ಸಿ ಆಯಿತು, ಡಿ ಸಿ ಆಯಿತು. ಇದಾದ್ಮೇಲೆ ರೀಚಾರ್ಜಬಲ್ ಬ್ಯಾಟ್ರೀಸ್ ಬರ್ತವೆ. ನಾವೇನು ಹೇಳ್ತೀವಿ, ನಾವೇನು ರೀಚಾರ್ಜಬಲ್ ಬ್ಯಾಟ್ರೀಸ್, ಅಲ್ಕಲೈನ್ ಬ್ಯಾಟ್ರೀಸ್ ನಾವೇನು ಯೂಸ್ ಮಾಡ್ತೀವಲ್ವ, ಆ ಡಿಸ್ಟಿಲ್ಡ್ ವಾಟರ್ ಹಾಕ್ಬಿಟ್ಟು ಆ ಕಡೆ ಒಂದು ಪ್ಲೇಟು, ಈ ಕಡೆ ಒಂದು ಪ್ಲೇಟು. ಸೊ ಕರೆಂಟ್ ಬಂದಾಗ ಎಲ್ಲ ಒಂದು ಕಡೆ, ಎಲೆಕ್ಟ್ರಾನ್ಸ್ ಒಂದು ಕಡೆ ಕಲೆಕ್ಟ್ ಆಗ್ತವೆ. ಕರೆಂಟ್ ಹೋಗ್ತಿದ್ದಂಗೆ ಪ್ಯಾರಲಲ್ ಸರ್ಕ್ಯೂಟ್ ಕನೆಕ್ಟ್ ಆಗುತ್ತೆ, ಎಲೆಕ್ಟ್ರಾನ್ಸು ಮತ್ತೆ ತುಂಬ ಸರ್ಕ್ಯೂಟ್ ಹೊಡ್ಕೊಂಡು ಬಂದು ವಾಪಸ್ ಕಲೆಕ್ಟ್ ಆಗ್ತವೆ. ಸೊ ನಾವೇನು ಇವತ್ತು ನಾವು ಅದು ಹೋಗ್ಬೇಕಾದ್ರೂ ಸಹಿತ ಆಲ್ಟರ್ನೇಟ್ ಕರೆಂಟಾಗಿ ಕನ್ವರ್ಟ್ ಆಗಿ ನಿಮಗೆ ಡೊಮೆಸ್ಟಿಕ್ ಸಪ್ಲೈ ಕೊಡ್ತದೆ. ಸೊ ನಾವೇನು ಹೇಳ್ತೀವಿ, inverter, rectifier, converter. So D C ಕರೆಂಟ್ನ ಎ ಸಿ ಕರೆಂಟ್ನ ಡಿ ಸಿ ಆಗಿ ಕನ್ವರ್ಟ್ ಮಾಡೋದು ಕನ್ವರ್ಟರ್. ಡಿ ಸಿ ಅದಾದಮೇಲೆ ಆ ಎ ಸಿ ಕರೆಂಟ್ನ ಡಿ ಸಿ ಆಗಿ ಕನ್ವರ್ಟ್ ಮಾಡೋದು ರೆಕ್ಟಿಫೈಯರ್. ಸೊ ಈ ಥರ ಎಲ್ಲ ನಮ್ಮಲ್ಲಿ ಆಲ್ರೆಡಿ ರೆಸಿಸ್ಟರ್ಸ್, ಟ್ರಾನ್ಸ್ಫಾರ್ಮ್, ರೆಕ್ಟಿಫೈಯರ್ಸು, ಡಯೋಡ್ಸು ಇವೆಲ್ಲ ಬರ್ತವೆ. ಸೊ ಇವೆಲ್ಲ ಬಂದಾಗ ಸೊ ನಾವೇನು ಮಾಡ್ತೀವಿ, ಈ ಈ ರೀಚಾರ್ಜಬಲ್ ನಮ್ಮ ಯು ಪಿ ಎಸ್ ಸಿಸ್ಟಮ್ ಏನು ಯೂಸ್ ಮಾಡ್ತೀವಿ, ಅವನ್ನೆಲ್ಲ ಬಳಕೆಗೆ ಬರಲಿಕ್ಕೆ ಶುರುವಾಗುತ್ತೆ. ಅದಾದಮೇಲೆ ಎಲೆಕ್ ನಾವು ಎಲೆಕ್ಟ್ರಿಸಿಟಿನ ಇನ್ನೂ ಚಾರ್ಜಸ್ನ ಇನ್ನೂ ಪೊಟೆನ್ಷಿಯಲ್ ಆಗಿ ಯೂಸ್ ಮಾಡ್ಕೋಬೋದು ಅಂತ ನಿಧಾನಕ್ಕೆ ಗೊತ್ತಾಗೋದು ಲಿಥಿಯಂ ಅಯಾನ್ ಬ್ಯಾಟ್ರೀಸು. ಅದರಲ್ಲಿ ಡೋಪಿಂಗ್ ಮಾಡಿ ಸೊ ಸಣ್ಣ ಸಣ್ಣ ಬ್ಯಾಟ್ರಿಗಳು ನಿಮ್ಮ ಮೊಬೈಲ್ನಲ್ಲಿ ಯೂಸ್ ಮಾಡುವಂಥ ಬ್ಯಾಟ್ರಿಗಳಿರ್ಬೋದು, ಇವುಗಳು ತುಂಬ ಹೊತ್ತು ಚಾರ್ಜ್ ಆಗ್ತವೆ ಮತ್ತು ಅವಕ್ಕೆ ಶಕ್ತಿ ಜಾಸ್ತಿ ಇರ್ತದೆ. ಸೊ ಅಲ್ಲಿ ಬೇಕಾಗಿರೋದು semi conductors. So semi conductors ಅನ್ನ ಇನ್ವಾಲ್ವ್ ಮಾಡಿಕೊಂಡು ಚಿಕ್ಕ ಬ್ಯಾಟ್ರಿಗಳು, ತುಂಬ ಜಾಸ್ತಿ ಕೆಪಾಸಿಟಿ ಇರುವಂಥ ಬ್ಯಾಟ್ರಿಗಳನ್ನ ತಯಾರಿಸಲಿಕ್ಕೆ ಶುರು ಮಾಡ್ತಾರೆ. ಇದಾದಮೇಲೆ ಸಿ ಎಲೆಕ್ಟ್ರಿಸಿಟಿ ಫಸ್ಟ್ ಕಂಡುಹಿಡಿಯೋದಂಗೆ ಮೆಕ್ಯಾನಿಕಲ್ ಎನರ್ಜಿನ ಎಲೆಕ್ಟ್ರಿಸ್ ಎಲೆಕ್ಟ್ರಿಕಲ್ ಎನರ್ಜಿಯಾಗಿ ಕನ್ವರ್ಟ್ ಮಾಡ್ತಾರೆ. ಅಂದರೆ ತಿರುಗಿಸೋದು, ಗಾಳಿಯಿಂದ ತಿರುಗಿಸೋದು, ಹಬೆಯಿಂದ ತಿರುಗಿಸೋದು, ಜಲಪಾತದಿಂದ ನೀರಿಂದ ಬಿದ್ದಾಗ ತಿರುಗಿಸೋದು. ಸೊ ಆ ತಿರುಗಿಸೋದ್ರಿಂದ, ಟರ್ಬೈನ್ ತಿರುಗೋದ್ರಿಂದ, ವೈರ್ ತಿರುಗೋದ್ರಿಂದ ಮ್ಯಾಗ್ನೆಟಿಕ್ ಫೀಲ್ಡ್ ಮಧ್ಯೆ, ಸೊ ಇಲ್ಲ ಅಥವಾ ಮ್ಯಾಗ್ನೆಟಿಕ್ ಮ್ಯಾಗ್ನೆಟಿಕ್ಸ್ನ ತಿರುಗಿಸೋದ್ರಿಂದ ಒಂದು ಸ್ಟ್ಯಾಟಿಕ್ ಕಾಯಿಲ್ನ ಮಧ್ಯೆ ಇಟ್ಟು ಎಲೆಕ್ಟ್ರಿಸಿಟಿ ಜನರೇಟ್ ಆಗ್ತಿರುತ್ತೆ. ಸೊ ಅದಾದಮೇಲೆ ನೆಕ್ಸ್ಟ್ ಬರೋದು ಸೋಲಾರ್ ಪವರ್. ಸೋಲಾರ್ ಪವರಲ್ಲಿ ನಾವು ಸೆಮಿ ಕಂಡಕ್ಟರ್ಸ್ನ ಯೂಸ್ ಮಾಡ್ತೀವಿ, ಸಣ್ಣ ಸಣ್ಣ ಲೇಯರ್ಗಳು. ಸೊ ಅವು ಏನಾಗುತ್ತೆ, ಸೋಲಾರ್ ಮೇಲ್ ಬಿಡ್ದಂಗೆ the doped electrons ಏನಿರ್ತವೆ ಅವು ಎಕ್ಸೈಟ್ ಆಗ್ತವೆ, ಎಕ್ಸೈಟೆಡ್ ಸ್ಟೇಟಲ್ಲಿ ಇರ್ತವೆ. ಸೊ ಅದಕ್ಕೆ ನಾವು ಬೇರೆ ಕಡೆಯಿಂದ ಅದಕ್ಕೆ ಏನಾದ್ರು ಖರ್ಚು ಬಂದರೆ ಎಲೆಕ್ಟ್ರಾನ್ಸ್ ಫ್ಲೋ ಆಗ್ತವೆ. ಫ್ಲೋ ಆಗೋದ್ರಿಂದ electrons again they will go to the resting phase. So ಈ ಥರ ಡೋಪಿಂಗ್ ತುಂಬ ಕರೆಕ್ಟಾಗಿದ್ದಾಗ, ಅಂದರೆ ಸಿಂಗಲ್ ಎಲೆಕ್ಟ್ರಾನ್ಸ್ ಇರಬೇಕು, ಅಂದರೆ ಎಲೆಕ್ಟ್ರಾನ್ಸ್ ಎಕ್ಸೈಟ್ ಆಗೋಂಥ ಸ್ಟೇಟಲ್ಲಿ ಇರುವಂಥ ಸೆಮಿ ಕಂಡಕ್ಟರ್ಸ್ನ ಉಪಯೋಗಿಸ್ಕೊಂಡು ನಾವು ಸೋಲಾರ್ ಎನರ್ಜಿನ ಎಲೆಕ್ಟ್ರಿಕಲ್ ಎನರ್ಜಿಯಾಗಿ ಕನ್ವರ್ಟ್ ಮಾಡ್ಲಿಕ್ಕೆ ಶುರು ಮಾಡ್ತೀವಿ. ಸೊ ಈ ಥರದಲ್ಲಿ ಸೊ ಎಲೆಕ್ಟ್ರಿಸಿಟಿ ಒಂದು ಮಾನವನ ಬದುಕಿನ ಇತಿಹಾಸದಲ್ಲಿ, ಮನುಷ್ಯನ ಇತಿಹಾಸದಲ್ಲಿ ಅಥವಾ ಈ ಭೂಮಿಯ ಇತಿಹಾಸದಲ್ಲಿ ಒಂದು ಅದ್ಭುತವಾದ ಡಿಸ್ಕವರಿ ಅಂತ ಹೇಳ್ಬೋದು, ಒಂದು ಆವಿಷ್ಕಾರ ಅದು. ಸೊ ಆ ಎಲೆಕ್ಟ್ರಿಸಿಟಿಯಿಂದ ಇವತ್ತು ಮನೆ ಮನೆಗಳಲ್ಲಿ ಕರೆಂಟ್ ಬೆಳಗ್ತಾ ಇದೆ. ತುಂಬ ಮನುಷ್ಯನ ಮುಂಚೆ ಸಾವಿರದ ಏಳ್ನೂರ ಸಾವಿರದ ಎಂಟುನೂರಕ್ಕಿಂತ ಮುಂಚೆ ಎಲ್ಲೋ ನಮ್ಮ ಕಡೆ ಕ್ಯಾಂಡ್ಲ್ಗಳೇನಿದ್ದು, ನಾವು ಹಳ್ಳೆಣ್ಣೆ ದೀಪನೋ ಗುಡ್ಡಿ ದೀಪನೋ ಹಚ್ಕೊಂಡಿರ್ತಿದ್ವಿ. ಕೆರೋಸಿನ್ ಸಮೇತ ಸಾವಿರದ ಏಳ್ನೂರ ಮೇಲೆ ಬರ್ತದೆ. ಸೊ ಈವನ್ ಈ ಈ ಫಾಸಿಲ್ ಫ್ಯೂಯಲ್ಸ್ ಬಗ್ಗೆ ಮತ್ತೊಂದು ಎಪಿಸೋಡಲ್ಲಿ ಮಾತಾಡೋಣ. ಅದನ್ನ ಯಾರು ಕಂಡುಹಿಡಿದ್ರು, ಯಾವ ಥರ ಕಂಡುಹಿಡಿದ್ರು, ಪೆಟ್ರೋಲಿಯಂನ ನಾವು ರಿಫೈನ್ ಹೆಂಗೆ ಮಾಡೋಕ್ಕೆ ಶುರು ಮಾಡಿದ್ವಿ. ಯಾಕಂದರೆ ಅದು ಸಮೇತ ಒಂದು ಮನುಷ್ಯನ ಬದುಕಿನ ಅಥವಾ ಏನು ಹೇಳ್ತೀವಿ ಮನು ಮನುಷ್ಯರ ಇತಿಹಾಸದ ಕಾಲಘಟ್ಟದಲ್ಲಾದಂಥ ರೋಮಾಂಚಕರಕಾರಿ ಆವಿಷ್ಕಾರಗಳು. ಎಲ್ಲೋ ಒಂದು ಸಣ್ಣ ಯೋಚನೆ, ಆ ಯೋಚನೆಯನ್ನ ಪ್ರಾಕ್ಟಿಕಲ್ ಆಗಿ ಹೆಂಗೆ ಬಳಸ್ಬೋದು ಅಂತ ತೋರಿಸುವ ಇನ್ನೊಬ್ಬ ಅದರಿಂದೆ J J Thomson electron models ಕೊಡ್ತಾನೆ, ಅಟಾಮಿಕ್ ಮಾಡೆಲ್ ಕೊಡ್ತಾನೆ. ಸೊ ಜೆ ಜೆ ಸಾವಿರದ ಒಂಬೈನೂರ ಎರಡರಲ್ಲಿ ಕೊಡ್ತಾರೆ ಅವರು. ಎಲೆಕ್ಟ್ರಾನ್ಸ್ ಹೊರಗಡೆ ಶೆಲ್ಲಲ್ಲಿ ಇರ್ತವೆ, ವೇಲೆನ್ಸಿ ಎಲೆಕ್ಟ್ರಾನ್ಸ್ ಎಷ್ಟು, ಹೆಂಗಿಂದ ಹೆಂಗ್ ಜಂಪ್ ಆಗ್ತವೆ ಅಂತ ಕೊಡ್ತಾರೆ. ಸೊ ಅದಕ್ಕೆ ಕಾರಣಗಳನ್ನ ಹುಡುಕುವಂಥ ಥಿಯರಿಟಿಕಲ್ ಸೈಂಟಿಸ್ಟು, ಮತ್ತೆ ಅದನ್ನ ನಮ್ಗೆಲ್ಲರಿಗೂ ಆ ಒಂದು ಆವಿಷ್ಕಾರನೇ ಎಲ್ಲರಿಗೂ ತಲುಪಿಸ್ಬೇಕಲ್ಲ, ಅದು ತಲುಪಿಸ್ಬೇಕಕ್ಕೆ ಬೇಕಾದಂಥ ಬಂಡವಾಳಶಾಹಿ ವ್ಯಾಪಾರಿ ಕಂಪನಿಗಳು ಮತ್ತು ಆ ಕಂಪನಿಗಳಿಗೆ ಆ ಟೆಕ್ನಾಲಜಿನ ನಮ್ಮ ದೇಶದಲ್ಲಿ ಬಳಸಲಿಕ್ಕೆ ಅವಕಾಶ ಕೊಡುವಂತಹ ಒಂದು ನಮ್ಮನ್ನೇ ನಾವು ಆಳಿಕೊಳ್ಳುವಂತಹ ಪ್ರಜಾಪ್ರಭುತ್ವ, ಪ್ರಧಾನಮಂತ್ರಿ, ರಾಜ್ಯ ಮಂತ್ರಿಗಳಿರ್ಬೋದು, ಚೀಫ್ ಮಿನಿಸ್ಟರ್ ಇರ್ಬೋದು, ಆ ರಾಜ್ಯಗಳ ರಾಜ್ಯಾಂಗಗಳ ಹೆಡ್ಗಳಿರ್ಬೋದು, ಈ ಥರ ಒಂದು ಅಮ್ಮು ಯಾರು ಊಹಿಸಲಾರದಂತಹ ಬದಲಾವಣೆನ ಮನುಷ್ಯ ಒಂದು ಈ ಭೂಮಿ ಮೇಲೆ ತಂದಂಥದ್ದು ಡಿಸ್ಕವರಿ ಆಫ್ ಎಲೆಕ್ಟ್ರಿಸಿಟಿ. ಸೊ ಗೆಳೆಯರೆ, ನಾನೇನು ಮಾಡ್ತಾ ಇದ್ದೀನಿ ಅಂದರೆ ನಿಮ್ಮೆಲ್ಲರ ಮನಸ್ಸನ್ನು ಉದ್ದೀಪನ ಮಾಡ್ತಾ ಇದ್ದೀನಿ. ಯಾವುದೇ ಒಂದು ಡಿಸ್ಕವರಿ ಎಲ್ಲರಿಂದನೂ ಬರ್ಬೋದು, ನಿಮ್ಮಲ್ಲೂ ಅತ್ಯಂತ ಪೊಟೆನ್ಷಿಯಲ್ ಇದೆ. ಈ ಮೊಬೈಲ್ ಹೆಂಗೆ ಕೆಲಸ ಮಾಡುತ್ತೆ, ಆ ಲೈಟ್ ಹೆಂಗೆ ಹತ್ಕೊಂತಿದೆ, ಎಲ್ ಇ ಡಿ ಅಂದ್ರೇನು, ಎಲ್ ಸಿ ಡಿ ಅಂದ್ರೇನು, ಈ ಮೊಬೈಲು ನಾನು ಹೇಳ್ದಂಥದ್ದನ್ನ ಮೊಬೈಲ್ ಯಾವ ಥರ ಮೊಬೈಲ್ ವೀಡಿಯೋನ ತೊಗೊಳುತ್ತೆ, ತೊಗೊಂಡು ಯಾವ ಥರ ಸ್ಟೋರ್ ಮಾಡುತ್ತೆ, ಅದನ್ನು ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಯಾವ ಥರ ಟ್ರಾನ್ಸ್ಫರ್ ಮಾಡುತ್ತೆ, ಈ ಥರ ನಮ್ಮ ನಮ್ಮ ಮನಸ್ಸುಗಳನ್ನ ನಾವು ಕುತೂಹಲದಿಂದ ಪ್ರಶ್ನೆ ಮಾಡಿಕೊಳ್ಳೋದರಿಂದ ವಾವ್ನೆಸ್ ಬರುತ್ತೆ, ಅದ್ಭುತ ಅನಿಸುತ್ತೆ. ಸೊ ಆ ಅದ್ಭುತಗಳಿಂದ ನಮ್ಮ ಜೀವನಕ್ಕೆ ಒಂದು ಫುಲ್ಫಿಲ್ಮೆಂಟ್ ಬರ್ತದೆ. ಅಂತಂದರೆ ನಮ್ಮ ಜೀವನದಲ್ಲಿ ನಾವು ಏನೋ ಯೋಚನೆ ಮಾಡೋಕ್ಕೆ ಶುರು ಮಾಡ್ತೀವಿ, ನಮ್ಮಿಂದ ಒಂದು ಹೊಸ ಕ್ರಿಯೇಟಿವಿಟಿ ಬರುತ್ತೆ, ಹೊಸ ಆವಿಷ್ಕಾರಗಳಾಗ್ತವೆ, ವಾವ್ನೆಸ್ ಅಂದರೆ ನಮ್ಮ ಜೀವನಕ್ಕೆ ಒಂದು ಅರ್ಥ ಬರ್ತದೆ. ಸೊ ನನ್ನ ಕೆಲಸ ಇಗ್ನೈಟಿಂಗ್ ಮೈಂಡ್ಸ್ ಅಂದರೆ ನಿಮ್ಮೆಲ್ಲರಲ್ಲಿರುವ ಬುದ್ಧಿಯನ್ನು ಉದ್ದೀಪನ ಮಾಡ್ತಾ ಇದ್ದೀನಿ. ಮತ್ತು ನಾನು ಈ ಮಾಡಿದಂಥ ಎಪಿಸೋಡ್ ನಿಮ್ಮನ್ನೆಲ್ಲ ತಲುಪುತ್ತೆ ಮತ್ತು ನಿಮ್ಮಲ್ಲೆಲ್ಲೋ ಒಂದು ಕಡೆ ತಾವು ಸಹಿತ ಈ ಯೋಚನೆಗಳನ್ನ ಮಾಡಲಿಕ್ಕೆ ಪ್ರೇರೇಪಿಸುತ್ತೆ ಅಂತ ನಂಬ್ತಾ ನಮಸ್ಕಾರ.